ತಹಸೀಲ್ದಾರ್ ಗೈರು, ಹೈಟೆಕ್ ತಹಸೀಲ್ದಾರ್ ಎಂದ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ. ಬಂಗಾರಪೇಟೆ. ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ನಲುಗಿ ಹೋಗಿದ್ದ ಗ್ರಾಮೀಣ ಭಾಗದ ಜನರ ಬವಣೆಗೆ ಸ್ಪಂದಿಸಲು ಸರ್ಕಾರ ಗ್ರಾಮಸಭೆಯನ್ನು ಆಯೋಜಿಸಲಾಗಿದೆ. ಆದರೆ ಇಲ್ಲಿನ ತಹಸೀಲ್ದಾರ್ ಅವರು ಗೈರು ಹಾಜರಾಗುವುದರ ಮೂಲಕ ತಾವು ಹೈಟೆಕ್ ತಹಸೀಲ್ದಾರ್ ಎಂದು ತೋರ್ಪಡಿಸಿದ್ದಾರೆ ಎಂದು ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು.
ತಾಲೂಕಿನ ಯಳೇಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಗ್ರಾಮಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಭಾಗದಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಗುಂಡು ತೋಪು, ರಾಜಕಾಲುವೆ, ಸರ್ವೆ ಕಾರ್ಯ, ಸ್ಮಶಾನ, ರಸ್ತೆ ಒತ್ತುವರಿ ಮತ್ತು ಜಮೀನು ಮಂಜೂರಾತಿ ದುರಸ್ತಿಗೆ ಸಂಬಂಧಪಟ್ಟಂತೆ ಹಲವಾರು ಸಮಸ್ಯೆಗಳಿವೆ. ಇದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ತಹಸೀಲ್ದಾರ್ ರವರಿಗೆ ಗ್ರಾಮಸಭೆ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿತ್ತು. ವಿಪರ್ಯಾಸ ತಹಸೀಲ್ದಾರ್ ಅವರು ತಾವು ಪ್ರಿನ್ಸಿಪಲ್ ಸೆಕ್ರೆಟರಿಗಿಂತಲೂ ಹೆಚ್ಚು ಎಂದು ತೋರ್ಪಡಿಸಲು ಕಾರ್ಯಕ್ರಮಕ್ಕೆ ಗೈರು ಆಗಿದ್ದಾರೆ. ಇವರ ಆಡಳಿತ ಅವಧಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ಲಂಚಾವತಾರ ತಾಂಡವಾಡುತ್ತಿದೆ ಎಂದು ಸಾರ್ವಜನಿಕರಿಂದ ದೂರುಗಳು ಕೇಳಿಬಂದಿವೆ.
JJM ಯಾರು ಮಾಡ್ತಾ ಇರೋದು? ಕಂಡಕ್ಟರ್ಸು JJM ಮಾಡ್ತಕ್ಕಂಥವ್ರು ಒಬ್ಬರು ಕೂಡ ಹಳ್ಳಿಗಳಲ್ಲಿ ಹಗಲು ಬಿಟ್ಟಿದ್ದಾರೆ, ಕಾಲು ಬಿಡಿಸ್ತಾ ಇಲ್ಲ.
ಇದನ್ನು ಆಧರಿಸಿ ಅತಿ ಶೀಘ್ರದಲ್ಲಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗುವುದು ಎಂದರು.
ನನ್ನನ್ನು ನೀವು ಗೆಲ್ಲಿಸಿದ್ದೀರಿ. ನಾನು ನಿಮ್ಮ ಪಂಚಾಯಿತಿಗೆ, ನಿಮ್ಮ ಗ್ರಾಮಕ್ಕೆ ಏನು ಮಾಡಬೇಕು ಅಂತ ಕೇಳೋದಕ್ಕೆ ನನ್ನ ಎಲ್ಲ ಅಧಿಕಾರಿಗಳ ಕರ್ಕೊಂಡು ಇವತ್ತು ನಾನು ನಿಮ್ಮೂರಿಗೆ ಬಂದಿದ್ದೇನೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅವೆಲ್ಲವನ್ನು ಕೂಡ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಬಹುಶಃ ಇಲ್ಲಿನ ತಹಸೀಲ್ದಾರ್ ಅವರಿಗೆ ಗ್ರಾಮ ಸಭೆಗೆ ಬರುವುದು ತಿಳಿಸಿದ್ರೂ ಕೂಡ ಇಲ್ಲಿ ಜಮೀನಿಗೆ ಸಂಬಂಧಪಟ್ಟಂತಹ ನಾನಾ ಸಮಸ್ಯೆಗಳಿರ್ತವೆ. ಸರ್ವೆ ಮಾಡ್ತಕ್ಕಂಥದ್ದು, ಮಶಾಣ, ಗುಂಡುತೋಪು, ರಸ್ತೆ ಒತ್ತುವರಿ, ಖಾತೆ ಆಗದೆ ಇರ್ತದ್ದು, ಜಮೀನು ಮಂಜೂರು ಮಾಡದೇ ಇರ್ತಕ್ಕಂಥದ್ದು, ಇವೆಲ್ಲ ಸಮಸ್ಯೆ ಇರ್ತವೆ. ಇವೆಲ್ಲ ಚರ್ಚೆ ಮಾಡಬೇಕು ಬಾಪ ಸಭೆಗಳಿಗೆ ಅಂದ್ರೆ ಅದನ್ನ high tech tahsildar, no low tech, only high tech tahsildar. ಆತನು ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಮೇಲೆ ಆತ. ಗ್ರಾಮಸ್ಥರುಗಳು, ಸಂಘ ಸಂಸ್ಥೆಗಳು ಅನೇಕ ಜನ ದೂರು ಕೊಟ್ಟಿದ್ದಾರೆ, ಆತನ ಬಗ್ಗೆ ದೂರು ಕೊಟ್ಟಿದ್ದಾರೆ. ಅನೇಕ ಜನ ಆತನ ಬಗ್ಗೆ ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ, ತಹಸೀಲ್ದಾರ್ ಕಚೇರಿಯಲ್ಲಿ ಈ ತಹಸೀಲ್ದಾರ್ ಬಂದ್ಮೇಲೆ ಲಂಚ ಎಲ್ಲ ಯಾವ ಕೆಲಸ ಆಗ್ತಾ ಇಲ್ಲ ಅಂತೇಳಿ ನನಗೆ ಸಾರ್ವಜನಿಕರು ದೂರು ಕೊಟ್ಟಿದ್ದಾರೆ. ಅವತ್ತು ಬರಬೇಕಾಗಿತ್ತು ಇವತ್ತು. ಯಾಕಂದ್ರೆ ಗ್ರಾಮ ಸಭೆ ಅಂತಕ್ಕಂಥದ್ದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರಿ ಕಾರ್ಯಕ್ರಮವನ್ನ ಆ ತಹಸೀಲ್ದಾರ್ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ.
ಜನರ ಆಶೋತ್ತರಗಳಿಗೆ ಅವ ಸ್ಪಂದಿಸ್ತಕ್ಕಂಥ ತಹಸೀಲ್ದಾರ್ ವಿರುದ್ಧ ನಾನು ಕೂಡ ಗೌರವ ಜಿಲ್ಲಾಧಿಕಾರಿಗಳಿಗೆ ಏನು ಸಾರ್ವಜನಿಕ ಮನವಿ ಕೊಟ್ಟಿದ್ದಾರೆ, ಆ ಮನವಿನ ಆಧರಿಸಿ ದೂರನ್ನು ಕೊಡ್ತೇನೆ. ಆದರೂ ಕೂಡ ಒಬ್ಬ ತಹಸೀಲ್ದಾರ್ ಮಾತ್ರಕ್ಕೆ ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಡದೆ ಬಿಡೋದಿಲ್ಲ. ಆದರೂ ಜವಾಬ್ದಾರಿ ಇರ್ತಕ್ಕಂಥ ಒಳ್ಳೆ ಮಂತ್ರಿ ಇದ್ದಾರೆ ಅಂದ್ರೆ ಅದು ಸಂತೋಷ್ ಲಾಡ್ ಅವರು. ಹಿಂದೆ ಒಬ್ಬ ಸಂತೋಷ್ ಲಾಡ್ ಅವರಿಗೆ ನಾನು ಹೋಗಿ ಮನವಿಯನ್ನು ಮಾಡಿದೆ. ಸಂತೋಷ್ ಲಾಡ್ ಅವರೇ, ನಿಮಗೆ ಬಡವರ ಬಗ್ಗೆ, ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ ವಿಶೇಷವಾದ ಗೌರವ ಇದೆ. ನನ್ನ ಜಿಲ್ಲೆಗೆ ಏನು ಮಂಜೂರಾಗಿದೆ, ಆ ದಯಮಾಡಿ ಆ ಒಂದು ಹಾಸ್ಟೆಲ್ ಅನ್ನ, ಶಾಲೆಯನ್ನ ನನಗೆ ಕೊಡಬೇಕು ಅಂತ ಮನವಿ ಮಾಡಿದೆ. ಸನ್ಮಾನ್ಯ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರು, ಸುಮಾರು 30 ಕೋಟಿ ರೂಪಾಯಿ ವೆಚ್ಚದ ಒಂದು ಶಾಲೆಯನ್ನ ಇವತ್ತು ಮಂಜೂರು ಮಾಡಿದ್ದಾರೆ. ಆ ಶಾಲೆಯನ್ನು ಕೂಡ ನಿಮ್ಮ ಪಂಚಾಯಿತಿಯಲ್ಲೇ ಕಟ್ತಾ ಇದ್ದೀನಿ. ಯಾಕೇಳಿ ವಿಶೇಷವಾದ ಪ್ರೀತಿ ನಿಮ್ಮ ಪಂಚಾಯತ್ ಮೇಲೆ. ಯಾಕಂದ್ರೆ ಈ ಭಾಗ ಅಭಿವೃದ್ಧಿ ಆಗಬೇಕು, ರೈತರು ಒಳ್ಳೇದಾಗಬೇಕು, ಕೂಲಿ ಕಾರ್ಮಿಕರು ಒಳ್ಳೇದಾಗಬೇಕು. ಸಿಮೆಂಟ್ ರಸ್ತೆ ಇಲ್ಲ, ಇದನ್ನು ಸೇರ್ಕೊಂಡು ಕುಡಿಯೋ ನೀರಿಲ್ಲ, ಯಾವುದೇ ಸೌಲಭ್ಯ ಇರಲಿಲ್ಲ. ಆದ್ರೆ ನೀವೆಲ್ಲ ಸೇರಿ ನನ್ನ ಶಾಸಕನಾಗಿ ಮಾಡಿದ್ಮೇಲೆ ಇವತ್ತು ಮುಖ್ಯ ರಸ್ತೆಯಿಂದ 2 ಬಾರಿ ಡಾಂಬರ್ ರಸ್ತೆ ಹಾಕಿದ್ದೇನೆ, ಇಲ್ಲಿಂದ ರಾಮಚಂದ್ರ ರಸ್ತೆ ಹಾಕಿದ್ದೇನೆ. ಇವತ್ತು ಮತ್ತೆ ಜಯರಾಮಣ್ಣ, ಗೋವಿಂದಣ್ಣ, ಶ್ರೀನಿವಾಸ್ ಅವರು, ಮಹದೇವಣ್ಣ, ನಾಗಣ್ಣ ಅವರೆಲ್ಲ ಒತ್ತಾಯ ಮಾಡಿದ ಮೇರೆಗೆ ಮತ್ತೆ 60 ಲಕ್ಷ ರೂಪಾಯಿಗಳನ್ನ ಆ ರಸ್ತೆಗೆ ಮಂಜೂರು ಮಾಡಿದ್ದೇನೆ. ಇದೊಂದೇ ಅಲ್ಲ, ಇವತ್ತು ನಿಮ್ಮ ಗ್ರಾಮದಲ್ಲಿ ನೀವೆಲ್ಲ ಕೂಡ ಒಂದು ಸಾಲ ತಗೋಬೇಕು ಅಂದ್ರೆ ಪಾಣಿ ತಗೊಂಡು ಬೂದಿಕೋಟೆ ಹೋಗ್ತಾ ಇದ್ರಿ ಅಲ್ವಾ? ಇವತ್ತು ನಿಮ್ಮ ಪಂಚಾಯಿತಿಯಲ್ಲೇ ಸೊಸೈಟಿಯನ್ನ ಮಾಡ್ತಾ ಇದ್ದೇನೆ. ನೀವೆಲ್ಲ ಶೇರ್ ಕಟ್ಬೇಕು. ಶೇರ್ ಕಟ್ಟಿ ಶೇರ್ದಾರರಾದ್ರೆ ಸೊಸೈಟಿ ನಿಮ್ಮೂರಿಗೆ ಕೊಟ್ಟು, ನಿಮ್ಮ ಕೈಯಲ್ಲೇ ಕೊಟ್ಟು, ಯಾವ್ಯಾವ ತಾಯಿಗೆ ಲೋನ್ ಬೇಕು, ಯಾವ ರೈತರಿಗೆ ಕೃಷಿ ಉದ್ದೇಶಕ್ಕೆ ಲೋನ್ ಬೇಕು, ಇವೆಲ್ಲವನ್ನು ಕೂಡ ನಿಮ್ಮ ಗ್ರಾಮದಲ್ಲೇ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸರ್ಕಾರದ ಒಂದು ಕಾರ್ಯಕ್ರಮ ಗ್ರಾಮ ಸಭೆ ಅಂದ್ರೆ ಇಡೀ ಸರ್ಕಾರ, ತಾಲೂಕಿನ ಎಲ್ಲ ಅಧಿಕಾರಿಗಳು ಸೇರಿ ಆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಹೋಗಿ ಅಲ್ಲಿ ಗ್ರಾಮಸ್ಥರ ಕುಂದುಕೊರತೆಗಳು, ಅವರ ಸಮಸ್ಯೆಗಳು, ಇದರ ಒಟ್ಟಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಈ ವರ್ಷದಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ತಗೋಬೇಕು ಅಂತೇಳಿ ನಿರ್ಧರಿಸ್ತಕ್ಕಂಥದ್ದು ಮತ್ತು ಯಾರೆಲ್ಲ ಗ್ರಾಮಸ್ಥರಿಗೆ ವಾಸ ಮನೆಗಳಿಲ್ಲ, ಗ್ರಾಮಗಳಲ್ಲಿ ಏನು ಮೂಲಭೂತ ಸೌಲಭ್ಯ ಇಲ್ಲ, ಇವೆಲ್ಲವನ್ನು ಕೂಡ ತಿಳ್ಕೊಂಡು ಇದಕ್ಕೆ ಪರಿಹಾರವನ್ನ ಕಲ್ಪಿಸ್ತಕ್ಕಂಥದ್ದೇ ಈ ಗ್ರಾಮ ಸಭೆ. ಬಹುಶಃ ನನಗೆ ಸುಮಾರು 15 ವರ್ಷಗಳಿಂದ ಯಳೇಸಂದ್ರ ಪಂಚಾಯಿತಿ, ಎಳೆಸಂದ್ರ ಗ್ರಾಮ ಬಂದಾಗ ವಿಶೇಷ ಈ ಗ್ರಾಮದಲ್ಲಿ ಅನ್ನದಾತರನ್ನ ಪ್ರೀತಿಯಿಂದ ಯಾವತ್ತೂ ಬರಮಾಡ್ಕೊಳ್ತಾರೆ. ಅಷ್ಟೇ ಅಲ್ಲ, ಸುಮಾರು 15 ವರ್ಷಗಳಿಂದ ಪ್ರತಿ ಬಾರಿ ಬಂದಾಗ ಕೂಡ.